ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಏಳನೆಯ ದಿನ ಜಗನ್ಮಾತೆಯ ಕಾಲರಾತ್ರಿ ಸ್ವರೂಪದ ಆರಾಧನೆಯನ್ನ ಮಾಡ್ತೀವಿ. ಜಗನ್ಮಾತೆಯ ಕಾಲರಾತ್ರಿ ಸ್ವರೂಪ ಅಂದರೆ ಬಹಳ ಭಯಂಕರವಾದ, ಬಹಳ ರೌದ್ರವಾದ ಸ್ವರೂಪ. ಯಾಕಂದ್ರೆ ತಾಯಿ ಈಗ ದುಷ್ಟರ ಸಂಹಾರವನ್ನ ಮಾಡ್ತಾ ಇದ್ದಾಳೆ. ದುಷ್ಟರಲ್ಲಿ ಅತಿ ದುಷ್ಟರಾಗಿ, ಹೇಗಂದ್ರೆ ನಿನ್ ಕೆಟ್ಟೋಣ ಅಂದ್ರೆ ನಿನಕ್ಕಿಂತನೂ ನಾನು ಕೆಟ್ಟೋಳಾಗಿ ಬಂದು ನಿನ್ನ ಸಂಹಾರವನ್ನ ಮಾಡ್ತೀನಿ ಅಂತ ಹೇಳಿ ಕಪ್ಪಾದ ಮೈ ಬಣ್ಣದಿಂದ ಒಂದು ರುಂಡ ಮುಂಡವನ್ನ ಮಾಲೆ ಮಾಡಿ ಕೊರಳಲ್ಲಿ ಹಾಕ್ಕೊಂಡು ಕತ್ತೆ ಮೇಲೆ ಬಂದು ದಿಗಂಬರೆಯಾಗಿ ಮಹಿಷಾಸುರನ ವಧೆಯನ್ನ ಮಾಡೋದು, ರಕ್ತ ಬೀಜಾಸುರನ ವಧೆಯನ್ನ ಮಾಡೋದೆಲ್ಲ ತಾಯಿ ಈ ಕಾಲರಾತ್ರಿ ಸ್ವರೂಪದಲ್ಲೇ. ನೋಡಿ, ರಾಮ ರಾವಣನ್ಗೆ ಹೇಳಷ್ಟು ಹೇಳ್ದ, ಕೇಳಲಿಲ್ಲ, ಯುದ್ಧ ಆಯಿತು. ಕುರುಕ್ಷೇತ್ರ ಆಗಿದ್ದು ಹಾಗೆ, ಇಲ್ಲೂ ಹಾಗೆ. ಇವರೆಲ್ಲರೂ ಕೂಡ ದೇವತೆಗಳಿಗೆ ಉಪಟಳ ಕೊಡ್ತಾ ಇದ್ರು, ಹೆಣ್ಮಕ್ಳಿಗೆ ಕಾಟವನ್ನ ಕೊಡ್ತಾ ಇದ್ರು. ಎಲ್ಲರನ್ನ ನಾಶ ಮಾಡಬೇಕು ಅಂತ ಹೇಳಿ ಜಗನ್ಮಾತೆ ಆ ಒಂದು ರೌದ್ರ ಸ್ವರೂಪಕ್ಕೆ ಬರ್ತಾಳೆ. ಯಾಕಂದ್ರೆ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ. ಅದಕ್ಕೆ ಹೇಳೋದಲ್ವಾ, ಅಧರ್ಮ ಹೆಚ್ಚಾಗ ಹೆಚ್ಚಾದಾಗ, ಧರ್ಮದ ಪ್ರಭಾವ ಕಡಿಮೆ ಆದಾಗ ಭಗವಂತ ಆವಿರ್ಭವಿಸಿ ಬರ್ತಾನೆ ಅಂತ ಇದಕ್ಕೆ ಹೇಳೋದು. ಈ ನಿಟ್ಟಿನಲ್ಲಿ ಜಗನ್ಮಾತೆ ಬಂದು ದುಷ್ಟರ ಸಂಹಾರವನ್ನ ಮಾಡ್ತಾಳೆ. ಇದು ಜಗನ್ಮಾತೆಯ ಬಹಳ ರೌದ್ರವಾದ ಯುದ್ಧ ಸ್ವರೂಪ. ನಾಳೆ ಆಕೆಯ ಮಹಾಗೌರಿ ಸ್ವರೂಪ ಪರಮ ಸಾತ್ವಿಕವಾದ ಸ್ವರೂಪ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ತಾಯಿ ಯಾವ ರೀತಿ ಸಾತ್ವಿಕವಾಗಿರ್ತಾಳೆ, ಯಾವಾಗ ರೌದ್ರ ಅವತಾರವನ್ನ ತಾಳ್ತಾಳೆ ಅನ್ನೋದು ನಮಗೆ ನವರಾತ್ರಿಯ ಈ ಕಥೆಯಲ್ಲೇ ಅರ್ಥ ಆಗುತ್ತೆ. ನಾಳೆ ಆಕೆಯ ಮಹಾಗೌರಿ ಸ್ವರೂಪದ ಆರಾಧನೆಯನ್ನ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ವಂದೇ ಭಾರತ ಮಾತರಂ.